ಅಡುಗೆ ಮನೆಯಲ್ಲಿ ಇರುವಂತಹ ಅಕ್ಕಿ ಡಬ್ಬದೊಳಗೆ ಈ ಒಂದು ವಸ್ತುವನ್ನು ಇಟ್ಟರೆ ಸಾಕು, ಮನೆಗೆ ಧನಾಕರ್ಷಣೆ ಆಗುತ್ತದೆ, ಧನ ವಶೀಕರಣ ಆಗುತ್ತದೆ, ಮನೆಯಲ್ಲಿ ದುಡ್ಡು ಅನ್ನುವುದು ತುಂಬಿ ತುಳುಕುತ್ತದೆ. ಆ ವಸ್ತು ನಿಮ್ಮ ಮನೆಯಲ್ಲಿ ಇದ್ದರೆ ದುಡ್ಡು ಕಾಸಿಗೆ ನೀವು ಪರದಾಡುವ ಪರಿಸ್ಥಿತಿಯೇ ಬರುವುದಿಲ್ಲ. ಅದು ಯಾವುದು, ಹೇಗೆ ಅದನ್ನು ಇಟ್ಟುಕೊಳ್ಳಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಆಗಿದ್ದರೂ ಶಾಶ್ವತ ಮತ್ತು ಶೀಘ್ರ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ, ಉಚಿತವಾಗಿ ಅವರಿಂದ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ. ವಶೀಕರಣ, ಮಾಟ ಮಂತ್ರ, ಇನ್ನು ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೂ ಇವರಿಂದ ಪರಿಹಾರ ಸಾಧ್ಯ. ಮನೆಯಂದ ಮೇಲೆ ಅಡುಗೆ ಮನೆ ಇದ್ದೇ ಇರುತ್ತೆ, ಇರಲೇಬೇಕು. ಅಡುಗೆ ಕೋಣೆ ಎಷ್ಟು ಶುದ್ಧವಾಗಿ ಇಟ್ಟಿರುತ್ತೀರೋ ಅಷ್ಟು ಶುದ್ಧವಾಗಿ ಮನೆಗೆ ಧನಾಗಮನ ಆಗುತ್ತದೆ. ಮಹಾಲಕ್ಷ್ಮಿ ತಾನಾಗಿ ಬಂದು ಮನೆಯಲ್ಲಿ ನೆಲೆಸುತ್ತಾಳೆ. ಒಂದು ಸ್ವಲ್ಪವೂ ಕಸ ಕಡ್ಡಿ ಧೂಳು ಅನ್ನುವುದು ನಿಮ್ಮ ಮನೆಯಲ್ಲಿ ಇರಬಾರದು. ಮುಸ್ಸಂಜೆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕಸವನ್ನು ಗುಡಿಸಬಾರದು. ಆದರೆ ಅದಕ್ಕಿಂತ ಮೊದಲು ನೀವು ಕಸ ಗುಡಿಸಿ ಸ್ವಚ್ಛ ಮಾಡಿರಬೇಕು. ರಾತ್ರಿ ಮಲಗುವ ಮೊದಲು ಎಲ್ಲ ಪಾತ್ರೆಗಳನ್ನು ತೊಳೆದು ಬೆಳಗಿ ಅದನ್ನು ಶುಚಿಯಾದ ಜಾಗದಲ್ಲಿ ಇಟ್ಟು ನೀವು ನಂತರ ಈ ವಸ್ತುವನ್ನು ಅಡುಗೆ ಕೋಣೆಯಲ್ಲಿ ಇರುವಂತಹ ಅಕ್ಕಿಯ ಡಬ್ಬದಲ್ಲಿ ಇದನ್ನು ಹಾಕಬೇಕು. ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಕವಡೆಗಳು ಮತ್ತು ಗೋಮತಿ ಚಕ್ರ. ಈ ವಸ್ತುಗಳನ್ನು ಹಳದಿ ಬಟ್ಟೆಯಲ್ಲಿ ಸುತ್ತಿ ಗಂಟು ಹಾಕಿ ಅದನ್ನು ಅಕ್ಕಿ ಡಬ್ಬದಲ್ಲಿ ಇಡಬೇಕು. ಈ ರೀತಿ ಇಡುವುದರಿಂದ ಮನೆಗೆ ಧನಾಗಮನ ಅನ್ನುವುದು ಆಗುತ್ತದೆ. ಸಾಕ್ಷಾತ್ ಮಹಾಲಕ್ಷ್ಮಿ ನೆಲೆಸಿರುವಂತಹ ಅಕ್ಕಿಯಲ್ಲಿ ಈ ವಸ್ತುಗಳು ಇದ್ದರೆ ಆದಷ್ಟು ಬೇಗ ಧನಾಕರ್ಷಣೆ ಆಗುತ್ತದೆ. ಮನೆಯಲ್ಲಿ ಇರುವಂತಹ ಅಕ್ಕಿ ಡಬ್ಬ ಖಾಲಿ ಆಗೋದಕ್ಕೂ ಮೊದಲು ಇದನ್ನು ಮತ್ತೆ ತುಂಬಬೇಕು. ಯಾವುದೇ ಕಾರಣಕ್ಕೂ ಅಕ್ಕಿ ಖಾಲಿ ಆಗದೇ ಇದ್ದ ಹಾಗೆ ನೋಡಿಕೊಳ್ಳಬೇಕು ಮತ್ತು ಒಂದು ವೀಳ್ಯದೆಲೆಯನ್ನು ಇಡಬೇಕು. ಅದರ ಮೇಲೆ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಇಡುವುದರಿಂದಲೂ ಮನೆಗೆ ಧನಾಗಮನ ಆಗುತ್ತದೆ. ಮಹಾಲಕ್ಷ್ಮಿ ಸಾಕ್ಷಾತ್ ದೈವ ಅನುಗ್ರಹದಿಂದ ನಿಮ್ಮ ಮನೆಗೆ ಬಂದು ನೆಲೆಸುವಂತೆ ಆಗುತ್ತದೆ. ಧನವಶೀಕರಣ, ಜನವಶೀಕರಣ, ಇಷ್ಟಪಡುವಂತಹ ಯಾವುದೇ ಒಂದು ವಸ್ತುಗಳು ನಿಮ್ಮ ಕೈ ಸೇರಬೇಕು ಅಂದರೂ ಈ ತಂತ್ರವನ್ನು ಮೊದಲು ಮಾಡಿ. ನಿಮ್ಮ ಜೀವನದಲ್ಲಿ ಹೇಳಿಕೊಳ್ಳಲಾಗದ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆಗಳು ಯಾವುದೇ ಇದ್ದರೂ ಒಂದು ರೂಪಾಯಿ ದುಡ್ಡು ತಗೊಳ್ಳೋದಿಲ್ಲ, ಶಾಶ್ವತವಾಗಿ ಉಚಿತವಾಗಿ ಪರಿಹಾರ ಮಾಡುತ್ತಾರೆ ಕೀರ್ತಿ ಪ್ರಸಾದ್ ಗುರುಗಳು ಅಂತ ಹೇಳಿ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.